ಬರೀ ನಿಮ್ಮ ಒಬ್ಬರದೇ ಪ್ರಾಬ್ಲಮ್ ಅಲ್ಲಿದ್ದು, ಓದ್ತಕ್ಕಂಥ ಪ್ರತಿಯೊಬ್ಬರನ್ನು ಕೂಡ ಇರ್ತಕ್ಕಂಥ ದೊಡ್ಡ ಪ್ರಾಬ್ಲಮ್ ಇದು. ಏನಂತಂದ್ರೆ, ನಾನು ಓದ್ತೀನಿ ರೀ, ಮತ್ತೆ ಮರ್ತು ಹೋಗ್ತೀನಿ. ನಾಲ್ಕು ತಾಸು ಓದ್ದ, ಎಂಟು ತಾಸು ಓದ್ದ, ಹತ್ತು ತಾಸು ಓದ್ದ, ಎಷ್ಟು ಓದ್ರೂ ಕೂಡ ನೆನಪೇ ಇರಲ್ರಿ. ಇದು ಭೂಮಿ ಮೇಲೆ ಇರ್ತಕ್ಕಂಥ ಪ್ರತಿಯೊಬ್ಬರನ್ನೂ ಕೂಡ ರೀ, ಓದಿರ್ತಕ್ಕಂಥದ್ದು ಸ್ವಲ್ಪ ಆದ್ರೂ ಸ್ವಲ್ಪ ಮರಿಲೇಬೇಕು. ಯಾವ ರೀತಿ ದೇವರಿಲ್ಲದ ದೇಗುಲವಿಲ್ಲ, ಆಡು ಮುಟ್ಟದ ಸೊಪ್ಪಿಲ್ಲ, ಮರೆವಿಲ್ಲದ ವ್ಯಕ್ತಿನೇ ಇಲ್ಲ. ಈ ರೀತಿ ಒಂದು ದೊಡ್ಡ ಗಾದೆ ಮಾತಿದೆ. ಅದ್ರ ಪ್ರಕಾರವಾಗಿ ನಾವು ಕೂಡ ಓದಿದ್ದನ್ನ ಮರಿತಾ ಇರ್ತೀವಿ. ಬಟ್ ಮತ್ತೆ ನೆನಪು ಹೆಂಗೆ ಇಟ್ಕೊಳ್ಬೇಕು ಅಂತಕ್ಕಂಥದ್ದಿಲ್ಲ. ನಾವು ನೋಡಿದೆವು ಅಂದ್ರೆ ಆಲ್ರೆಡಿ ರೀ ಕ್ರಿಕೆಟ್ನಲ್ಲಿ ಬಂದ್ವಿ ಅಂದ್ರೆ virat kohli ಬಗ್ಗೆ ಆಲ್ಮೋಸ್ಟ್ ಆಲ್ ಕ್ರಿಕೆಟ್ ಯಾರು ನೋಡ್ತಾ ಇರ್ತಾರೆ ಅವರೆಲ್ಲರಿಗೂ ಕೂಡ ಗೊತ್ತಿದ್ದಿದೆ ಅದು virat kohli ಯಾರು ಅಂತ ಹೇಳ್ಬಿಟ್ಟು. ಅದೇ ರೀತಿಯಾಗಿ god of the cricket ಅಂತ ಹೇಳ್ಬಿಟ್ಟು, ಕ್ರಿಕೆಟ್ ದೇವರು ಅಂತೇಳಿ ಯಾರಿಗೆ ಕರಿತಾ ಇರ್ತೀವಿ ಕೂಡ ಅಂತ ಹೇಳ್ಬಿಟ್ಟು Sachin tendulkar ಅವರನ್ನ ಕರಿತಾ ಇರ್ತೀವಿ. ಇಲ್ಲಿ O D ಐನಲ್ಲಿ ಒನ್ ಡೇ ವರ್ಲ್ಡ್ ಕಪ್ ಆಯಿತು. ಆ ವರ್ಲ್ಡ್ ಕಪ್ನಲ್ಲಿ Sachin tendulkar ಅವರ ರೆಕಾರ್ಡನ್ನು virat kohli ಅವರು ಮುರಿದು ಹಾಕಿದ್ರು. ಅದಾದ ತಕ್ಷಣನೇ ರೀ ಒಂದನ್ನಿಲ್ಲಿ ತಿಳ್ಕೊಳ್ರಿ ನೀವು ರೀ, ನಾವು ನೀವು ಆಗಿದ್ವಿ ಅಂತಂದ್ರೆ ಆ ರೀತಿ ಏನಾದ್ರೂ ರೆಕಾರ್ಡ್ ಮುರಿದು ಹಾಕಿದ್ವಿ ಅಂತಂದ್ರೆ, ಬಟ್ ಮರುದಿನ ಏನು ಮಾಡ್ತೀವಿ ಅಂತಂದ್ರೆ ಸೀದಾ ಹಚ್ಕೊಂಡು ಆರಾಮ್ನಾಗೆ ಒಳ್ಳೆ ಕ್ರಿಕೆಟ್ ದೇವ್ರು ಅನ್ಕೊಂಡವ್ರು ಅವ್ರದ್ದು ಏನದಂತಾರೆ, ನಾನು ರೆಕಾರ್ಡ್ ಮುರಿದು ಹಾಕಿವಿ ಅಂತ ಹೇಳ್ಬಿಟ್ಟು ಆರಾಮ್ನಾಗ ಉಂಡು ತಿಂದು ಹಚ್ಕೊಂಡು ಮಲ್ಕೊಂಡು ಬಿಡ್ತಿದ್ವಿ. ಬಟ್ ಆ ರೀತಿ ಇದು ಇಲ್ಲ. ಬಟ್ ಮತ್ತು ಮುಂದಿನ ಮ್ಯಾಚ್ ಸಲುವಾಗಿ practice ಮಾಡೋ ಸಲುವಾಗಿ ಆ ರೆಕಾರ್ಡ್ ಮುರಿದು ಹಾಕಿದ್ರು ಕೂಡ ಮತ್ತೆ ನೆಕ್ಸ್ಟ್ ಮ್ಯಾಚ್ ಸಲುವಾಗಿ practice ಮಾಡೋ ಸಲುವಾಗಿ ಅವ್ರು ಗ್ರೌಂಡಿಗೆ ಬಂದರು, ಬಂದ್ಬಿಟ್ಟೆ ಅಂತ ಪ್ರಾಕ್ಟೀಸನ್ನು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಬಟ್ ನಾವೇನು ಮಾಡ್ತೀವಿ ಅಂತಂದ್ರೆ ಇಲ್ಲಿ ಓದ್ತೀವಿ, ಎಂಟು ತಾಸು ಓದಿನಿ, ಹತ್ತು ತಾಸು ಓದಿನಿ, ಈಗೇನು ಬಿಡಲ್ಲೇ ಆರಾಮ್ನಾಗ ಪರೀಕ್ಷೆ ಒಳಗಡೆ ಆರಾಮ್ನಾಗ ನಾ ಅದು ಏನೇ ಕೇಳಲ್ಲ, ಓದಿನ ಆಲ್ರೆಡಿ, ನಾನು ಆರಾಮ್ನಾಗ ಬಿಡಿಸ್ತೀನಿ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ತಾ ಇರ್ತೀವಿ, ನೆಗ್ಲೆಕ್ಟ್ ಮಾಡ್ತಾ ಇರ್ತೀವಿ. ಹಾಗಾಗಿ ಅಲ್ಲೇನದಂತಂದ್ರೆ ಓದಿದ್ದನ್ನು ನಾವು ಮರಿತಕ್ಕಂಥದ್ದು. ಯಾವಾಗ ನೀವು ಅದನ್ನು ರಿಪೀಟ್ ಮಾಡಬೇಕು, practice man was perfect ಅಂತೇಳಿ ಹೇಳ್ತಾ ಇರ್ತೀವಿ. ಅದೇ ಟೈಪ್ನಲ್ಲಿ ನೀವು ರಿಪೀಟ್ ಮಾಡಬೇಕು, practice ಮತ್ತು ವಾಪಸ್ ಬರಲೇಬೇಕು ಮತ್ತು ಓದಲೇಬೇಕು. ಭಾಳ ಜನ ಹೇಳ್ತಾ ಇರ್ತಾರೆ, ಇಲ್ಲ ಎಷ್ಟು ಸರ್ತಿ ಅಂತೇಳಿ ರಿಪೀಟ್ ಮಾಡಿದ್ರೆ, ರಿಪೀಟ್ ಅಂತ ಎಷ್ಟು ಸರ್ತಿ ಅಂತ ಮಾಡ್ತೀರಿ, ನಾಲ್ಕು ಸರ್ತಿ ಮಾಡ್ಬೋದು, ಐದು ಸರ್ತಿ ಮಾಡ್ಬೋದು, ಆಮೇಲೆ ನಿಮಗದು ಬೋರಿಂಗ್ ಅನ್ಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಒಂದನ್ನು ತಿಳ್ಕೊಳ್ರಿ, ಅರ್ಥವಿಲ್ಲದ ಓದು ವ್ಯರ್ಥ ಅಂತ ಹೇಳ್ಬಿಟ್ಟು. ಯಾವ ರೀತಿಯಾಗಿ ನೀವು ಆ ವಿಷಯವನ್ನು ಅರ್ಥ ಮಾಡ್ಕೋತ ಹೋಗ್ತಾ ಇರ್ತೀರಿ, ಆ ವಿಷಯ ನಿಮಗೆ ಚಿಕ್ಕದಾಕೋತ ಹೋಗ್ತಾ ಇರ್ತದ. ಅದೇ ಟೈಪ್ನಲ್ಲಿ ಆ ವಿಷಯವನ್ನು ರಿಪೀಟ್ ಮಾಡುವಾಗ ಇನ್ನೂ ಕೂಡ ಆ ವಿಷಯದ ಅರ್ಥವನ್ನು ನೀವು ಜಾಸ್ತಿನೇ ಮಾಡ್ಕೋತ ಹೋಗ್ರಿ, ಆ ವಿಷಯವನ್ನು ತಿಳ್ಕೊತ ಹೋಗ್ರಿ. ಅವಾಗ ಆ ವಿಷಯದಲ್ಲಿ ಬೋರಿಂಗ್ ಆಗ್ತಕ್ಕಂಥದ್ದು ಕಡಿಮೆ ಆಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತದೆ, ಆ ವಿಷಯವನ್ನು ಚಿಕ್ಕದಾಗಿ ಅರ್ಥ ಆಕೋತ ಹೋಗ್ತದೆ. ನೀವು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ನೀವು ಇಲ್ಲಿವರೆಗೂ ಕೂಡ ರೀ ಶಾಲೆಗಳಲ್ಲಾಗಿರ್ಬೋದು ಅಥವಾ ಟ್ಯೂಷನ್ಗಳಲ್ಲಾಗಿರ್ಬೋದು ಅಥವಾ ಕೋಚಿಂಗ್ ಕ್ಲಾಸ್ನಲ್ಲಾಗಿರ್ಬೋದು ಪಾಠ ಮಾಡ್ತಾ ಇರ್ತಾರೆ. ನಿಮ್ಮ ಬ್ಯಾಚ್ದವ್ರಿಗೆ ಹೇಳ್ತಾರೆ, ನೆಕ್ಸ್ಟ್ ಬ್ಯಾಚ್ದವ್ರಿಗೆ ಹೇಳ್ತಾರೆ, ನೆಕ್ಸ್ಟ್ ಬ್ಯಾಚ್ದವ್ರಿಗೆ ಹೇಳ್ತಿರ್ತಾರೆ, ಹಿಂಗೆ ಕಂಟಿನ್ಯೂ ಕಂಟಿನ್ಯೂ ಅವ್ರು ಹೇಳ್ಕೊತೆ ಬಂದಿರ್ತಾರೆ. ಜೀವನ ಉದ್ದಕ್ಕೂ ಟೀಚರ್ಸ್ ಏನಂತ ರಿಪೀಟ್ ಮಾಡ್ಕೋತೆ ಬರ್ತಾ ಇರ್ತಾರೆ. ನೀವು ನೋಡ್ರಿ, ಏನಾದ್ರೂ ಸಮಸ್ಯೆ ಇತ್ತಂದ್ರೆ ಹಿಂಗೆ ಹೋಗಿ ಕೇಳ್ತಾ ಇರ್ತೀರಿ, ನಿಮ್ಗೆ ಹೆಂಗೆ ನೆನಪಿರ್ತದೆ ಟೀಚರ್ಸಿಗೆ ಅಂತ ಹೇಳ್ಬಿಟ್ಟು. ಬಟ್ ಒಂದೇ ಒಂದೇ ತಿಳ್ಕೊಳ್ರಿ, ಅಲ್ಲಿ ಏನದ ಅಂತಂದ್ರೆ ಅವ್ರಿಗೆ ಅದು ರಿಪೀಟ್ ಆಗ್ತಕ್ಕಂಥದ್ದು. ಹಾಗಿದ್ರೆ ಬೋರಿಂಗ್ ಆಗ್ತಿತ್ತು ಅಂತಂದ್ರೆ ಮತ್ತೆ ಅವ್ರು ಹೇಗೆ ರಿಪೀಟ್ ಮಾಡ್ತಾರ? ಭಾಳ ಜನ ಹೇಳ್ತಾ ಇರ್ತೀರಿ, ಸರ್ ಇದು ನಾಲ್ಕು ಸರ್ತಿ ರಿಪೀಟ್ ಆಯ್ತಂದ್ರೆ ನಮಗೆ ಏನದ ಬೋರಿಂಗ್ ಆಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತದ ಅಂತ ಹೇಳ್ಬಿಟ್ಟು. ಬಟ್ ಒಂದು ಅರ್ಥ ಮಾಡ್ಕೊಳ್ರಿ, ಎಷ್ಟೇ ಅದು ವಿಷಯವನ್ನ ನೀವೇನಾದ್ರೂ ಅರ್ಥ ಮಾಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ್ರಂದ್ರೆ ಆ ವಿಷಯ ನಿಮಗೆ ಚಿಕ್ಕದಾಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತದ, ಅವಾಗ ಬೋರಿಂಗ್ ಆಗ್ತಕ್ಕಂಥದ್ದು ಕಡಿಮೆ ಆಗ್ತದ. ರಿಪೀಟ್ ಮಾಡೋವಾಗ್ನೂ ಕೂಡ ಕೆಲವೊಬ್ರು ಅಂತಿರ್ತಾರ, ಭಾಳಷ್ಟು ಇಷ್ಟಕ್ಕಿಷ್ಟು ವಿಷಯ ನಾವು ರಿಪೀಟ್ ಮಾಡ್ಲಿಕ್ಕೆ ಏನದ ಮತ್ತಿಷ್ಟು ಟೈಮ್ ತಗೋತ ಅಂತ ಹೇಳ್ಬಿಟ್ಟು.
ಓದೋವಾಗ್ನೂ ಕೂಡ ರೀ, ನೀವು ಯಾವುದನ್ನ ಹೈಲೈಟ್ ಮಾಡಿ ಇದು ಮಾಡ್ಕೊಂಡಿರ್ತೀರಿ ಅವುಗಳನ್ನ ಆಧಾರವಾಗಿ ಇಟ್ಕೊಂಡು ಅದ್ರ ಅವುಗಳನ್ನ ನೋಡಿದ್ರೆ ಸಾಕು, ಇಡೀ ಸೆಂಟೆನ್ಸ್ ವ್ಯಾಖ್ಯೆ ಏನದ ಅಂದ್ರೆ ಇಡೀ ಒಂದು ಪ್ಯಾರನ್ನೇ ಕೂಡ ಜ್ಞಾಪಕ ಬರ್ತಾ ಇರ್ಬೇಕು, ಅದು ಯಾವ ವಿಷಯಕ್ಕೆ ಸಂಬಂಧಪಟ್ಟಿದ್ದ ಅಂತ ಹೇಳ್ಬಿಟ್ಟು. ಆ ರೀತಿ ಹೈಲೈಟ್ ಮಾಡ್ಕೊಂಡಿದ್ದನ್ನ ಇದು ಅಂಡರ್ಲೈನ್ ಮಾಡ್ಕೊಂಡ್ಬಿಟ್ಟು ಅವುಗಳನ್ನ ಏನದಂತಂದ್ರೆ ಜಾಸ್ತಿ ಓದುವಾಗ ರಿಪೀಟ್ ಮಾಡುವಾಗ ಅಂಥವುಗಳನ್ನ ಇದು ಮಾಡ್ಕೊಡ್ರಿ. ನಾನು ಹೇಳ್ದಲ್ಲ, ಅರ್ಥವಿಲ್ಲದ ಓದು ವ್ಯರ್ಥ ಅಂತ ಹೇಳ್ಬಿಟ್ಟು. ಆ ರೀತಿ ರೀ ವಿಷಯವನ್ನ ಅರ್ಥ ಮಾಡ್ಕೊಳ್ತಾ ರಿಪೀಟ್ ಮಾಡ್ರಿ. ಆವಾಗ ನೋಡ್ರಿ ನೀವು ಓದಿದ್ದನ್ನ ಮರಿಲಿಕ್ಕೆ ಸಾಧ್ಯನೇ ಇಲ್ಲ. ಬಟ್ ಮರಿಬೋದು ಸ್ವಲ್ಪ, ಮತ್ತೆ ನೀವು ಮುಂದೆ ಏನಾದರೂ ರಿಪೀಟ್ ಮಾಡಲಿಲ್ಲ ಅಂತಂದ್ರೆ ನಾವು ಯಾವುದನ್ನ ಜಾಸ್ತಿ ರಿಪೀಟ್ ಮಾಡ್ತಾ ಮಾಡ್ತಾ ಇರ್ತೀವಿ ಆ ವಿಷಯ ನಮಗೆ ಮರ್ತೇ ಹೋಗಂಗಿಲ್ಲ. ನೀವು ನೋಡ್ರಿ, ಅದೇ ಒಂದು ವೇಳೆ ನೀವು ಯಾವುದನ್ನ ಅದನ್ನ ಕೇರ್ಲೆಸ್ ಮಾಡ್ಕೋತ ಹೋಗ್ತೀರಿ, ಅದು ನಿಮ್ಲಿಂತ ದೂರ ಹಾಕೋತ ಹೋಗ್ತಾ ಇರ್ತದ. ವಿಷಯ ಆಗಿರ್ಬೋದು, ವಸ್ತುಗಳಾಗಿರ್ಬೋದು, ಅಥವಾ ನೀವು ಓದಿದ್ದಾಗಿರ್ಬೋದು, ಅದನ್ನ ನೀವು ರಿಪೀಟ್ ಮಾಡಲಿಲ್ಲ ಅಂತಂದ್ರೆ ಅದು ಮರಿಲೇಬೇಕ್ರಿ. ಅದ್ರ ಸಲುವಾಗಿ ಹೇಳಲಿಕತ್ತೀವಲ್ಲ, ಇಲ್ಲಿ ಯಾವ ರೀತಿ ಮತ್ನು ಕೂಡ ನೋಡ್ರಿ, god of the cricket ಅನ್ಸ್ಕೊಂಡು ರೆಕಾರ್ಡ್ ಮುರಿದ್ರು ಕೂಡ ಮತ್ತೆ practice ಸಲುವಾಗಿ ರಿಪೀಟ್ ಮಾಡೋ ಸಲುವಾಗಿ ಅಲ್ಲಿ ಏನದ ಅಂತಂದ್ರೆ ಗ್ರೌಂಡಿಗೆ ಬಂದ್ಬಿಟ್ಟು practice ಮಾಡಿದ್ರು. ಅದೇ ಟೈಪ್ನಲ್ಲಿ ನಾವು ಓದಿದ್ದನ್ನು ಜ್ಞಾಪಕ ಇರಬೇಕಾದ್ರೆ ಮತ್ತೆ ನಾವು ರಿಪೀಟ್ ಮಾಡಲೇಬೇಕು. ಕೆಲವೊಬ್ರು.